ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸುರೇಶ್ ಬಳಗಾನೂರು. ನಾನೊಂದು ಸಣ್ಣ ನಿದರ್ಶನವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಒಬ್ಬ ಹಿರಿಯ ವ್ಯಕ್ತಿ ತನ್ನ ಕಾರನ್ನು ಚಲಾಯಿಸಿಕೊಂಡು ಮುಖ್ಯ ರಸ್ತೆಯಲ್ಲಿ ಪ್ರಯಾಣ ಮಾಡ್ತಿರ್ತಾನೆ. ಹಿಂದಿನಿಂದ ಒಬ್ಬ ಯುವಕ ತನ್ನ ಕಾರನ್ನು ಅತಿ ವೇಗದಲ್ಲಿ ಚಲಿಸುತ್ತಾ ಹಾರ್ನನ್ನು ಜಾಸ್ತಿ ಹೊಡೆಯುತ್ತಾ ಬರುತ್ತಿರುತ್ತಾನೆ. ಮುಂದೆ ಕಾರನ್ನ ಚಲಾಯಿಸ್ಕೊಂಡು ಹೋಗ್ತಕ್ಕಂಥ ವಯಸ್ಸಾಗಿರ್ತಕ್ಕಂಥ ಚಾಲಕ, ಈಗಿನ ಹುಡುಗರೇ ಹೀಗೆ, ಅವರಿಗೆ ಸಾಮಾನ್ಯ ಜ್ಞಾನ ಇಲ್ಲ, ಈ ರೀತಿ ಅಡ್ಡಾದಿಡ್ಡಿಯಾಗಿ ಕಾರನ್ನು ಚಲಾಯಿಸುತ್ತಾ ಕರ್ಕಶ ಶಬ್ದವನ್ನು ಹೊರಡಿಸ್ತಾ ಬರ್ತಾರೆ, ಇವ್ರಿಗೆ ಯಾರು ಹೇಳಿದ್ರು ಬದಲಾವಣೆ ಆಗೋದಿಲ್ಲ ಅಂಥೇಳಿ ಮನಸ್ಸಿನಲ್ಲೇ ಬೈಕೊಳ್ತಾ ತನ್ನ ದಾರಿಗೆ ತಾನು ಹೋಗ್ತಿರ್ತಾನೆ. ಹಿಂದೆ ಅದೇ ವೇಗದಲ್ಲಿ ಹಾರ್ನನ್ನು ಹೊಡೆಯುತ್ತಾ ಆ ಯುವಕ ಹಾಗೆ ಬರ್ತಿರ್ತಾನೆ. ಈ ವೃದ್ಧ ಚಲಾಯಿಸ್ತಿರುವ ಕಾರನ್ನು ಸೈಡ್ ಹೊಡೆದು ಮುಂದೆ ಹೋಗಿ ಎಡಬದಿಯಲ್ಲಿ ತನ್ನ ಕಾರನ್ನು ನಿಲ್ಲಿಸಿ ಈ ವೃದ್ಧನಿಗೂ ಕೂಡ ಕಾರನ್ನು ನಿಲ್ಲಿಸುವುದಕ್ಕೆ ಸೂಚನೆ ಸನ್ನೆಯನ್ನು ಮಾಡ್ತಾನೆ ಆ ಯುವಕ. ಆಗ ಆ ವೃದ್ಧ ಕೆಳಗಿಳಿದು ಸಿಟ್ಟಿನಿಂದ, ಏನು ಅಷ್ಟು ವೇಗವಾಗಿ ಬರ್ತಾ ಇದೀಯಾ, ಹಾರ್ನ್ ಹೊಡ್ತಾ ಇದೀಯಾ, ಯಾಕೆ ನಿನಗೆ ದಾರಿ ಬಿಟ್ಟಿಲ್ವ ಹೋಗುವುದಕ್ಕೆ ಅಂತೇಳಿ ಗದರಿಸುತ್ತಾನೆ. ಆಗ ಆ ಯುವಕ ವೃದ್ಧನ ಬಳಿಗೆ ಬಂದು, ಇಲ್ಲ ಸರ್, ನೀವು ಆ ಒಂದು ವೃತ್ತದಲ್ಲಿ ನಿಮ್ಮ ಕಾರನ್ನು ಒಳಿಸಿದಾಗ ಹಿಂಬದಿಯ ನಿಮ್ಮ ಕಾರಿನ ಬಾಗಿಲು ತನ್ನಷ್ಟಕ್ಕೆ ತಾನೇ ತೆರೆದುಕೊಂಡಿತು. ಅದೇ ರೀತಿಯಾಗಿದೆ, ನೀವು ಹಂಗೇ ವೇಗವಾಗಿ ಚಲಿಸಿಕೊಂಡು ಬರ್ತಾ ಇದ್ದೀರಿ. ಯಾರಿಗಾದರೂ ಪ್ರಯಾಣಿಕರಿಗೆ, ದಾರಿ ಹೋಕರಿಗೆ ಆ ಬಾಗಿಲು ಬಡಿತು ಅಂತಂದೇಳಿ ಅಂದ್ರೆ ದುರಂತ ಸಂಭವಿಸುತ್ತದೆ, ಅಪಘಾತ ಸಂಭವಿಸುತ್ತದೆ. ಅದಕ್ಕಾಗಿಯೇ ನಿಮ್ಮ ಗಮನ ಸೆಳೆಯುವುದಕ್ಕಾಗಿ ನಾನು ಅಲ್ಲಿಂದ ಹಾರ್ನನ್ನು ಹೊಡೆಯುತ್ತಾ ಬಂದೆ. ಆದರೆ ನೀವು ಅತ್ತ ಕಡೆ ಗಮನ ಹರಿಸಲಿಲ್ಲ. ಹೀಗಾಗಿ ಆ ಕಾರನ್ನು ನೀವು ಸರಿಯಾಗಿ ಡೋರನ್ನು ಹಾಕಿಕೊಂಡು ಚಲಾಯಿಸಿ ಅಂತಂದೇಳಿ ಹೇಳಿದಾಗ ಈ ವೃದ್ಧನಿಗೆ ತನ್ನ ತಪ್ಪು ಅರಿವಾಗುತ್ತದೆ. ನಾ ಎಂಥ ದುರಂತಕ್ಕೆ ಅವಕಾಶ ಕೊಡ್ತಿದ್ನಲ್ಲ, ಯುವಕ ನನ್ನನ್ನು ಎಚ್ಚರಿಸುವುದಕ್ಕೆ ಹಾರ್ನನ್ನು ಹೊಡೆಯುತ್ತಾ ಬರುತ್ತಿದ್ದಾನೆ, ಆದರೆ ನಾನು ಆತನಿಗೆ ಮನಸ್ಸಿನಲ್ಲೇ ಬೇಯುತ್ತಾ ಬರುತ್ತಿದ್ದೇನೆ ಅಂತಂದೇಳಿ ಮನಸ್ಸಿನಲ್ಲೇ ಮರುಗುತ್ತಾನ.
ನಾವು ಯಾರನ್ನು ನಾವು ಅಂದುಕೊಂಡದ್ದೇ ಸತ್ಯ ಅಂತಂದೇಳಿ ಬೈಬಾರದು. ಅದೇನೋ ಒಂದು ಸಂದೇಶ ನೀಡುವುದಕ್ಕಾಗಿ, ನಮ್ಮನ್ನು ಎಚ್ಚರಿಸುವುದಕ್ಕಾಗಿ ಇರ್ತದ. ನಾವು ನಮ್ಮ ತಪ್ಪನ್ನು ಅರ್ಥ ಮಾಡಿಕೊಳ್ಳದೆ ಅವರಲ್ಲಿಯೇ ತಪ್ಪನ್ನು ಹುಡುಕ್ತಾ ಅವ್ರನ್ನ ನಿಂದಿಸಿದೀವಿ ಅಂತಂದೇಳಿ ಅಂತಂದ್ರೆ ಮುಂದಾಗುವ ತಪ್ಪುಗಳಿಗೆ, ಅಪಘಾತಗಳಿಗೆ ನಾವೇ ಕಾರಣಕರ್ತರ ಆಗ್ತೀವಿ ಎಂಬತಕ್ಕಂಥ ಒಂದು ತಿಳುವಳಿಕೆ ಆ ವೃದ್ಧನಿಗೆ ಆಗ್ತದ. ವೀಕ್ಷಕರೇ, ಈ ನಾನು ನಿದರ್ಶನವನ್ನು ಯಾಕೆ ಹೇಳಿದೆ ಅಂತಂದೇಳಿ ಅಂತಂದ್ರೆ, ನಾವೇ ಸರಿ, ಇನ್ನೊಬ್ಬರು ಮಾಡುವುದು ತಪ್ಪು ಎಂದು ಭಾವಿಸಿ ಇನ್ನೊಬ್ಬರನ್ನ ವಿನಾಕಾರಣ ಜರಿಯುವ ಕೆಲಸಕ್ಕೆ ನಾವು ಹೋಗ್ತಾ ಇರ್ತೀವಿ. ಹೀಗಾಗಿ ನಮ್ಮನ್ನೇ ಯಾವತ್ತಿಗೂ ಸರಿ ಅಂತಂದೇಳಿ ಅಂದುಕೊಳ್ಳದೆ ಇನ್ನೊಬ್ಬರಲ್ಲಿಯೂ ಕೂಡ ಸರಿ ಇರಬಹುದು. ಅವರ ಸಂದೇಶಗಳು, ಅವರ ಒಂದು ಕೆಲಸಗಳು ನಮಗೆ ಎಚ್ಚರಿಕೆ ಆಗಿರಬಹುದು ಎನ್ನುವುದನ್ನು ತಿಳಿದುಕೊಂಡು, ಪ್ರತ್ಯಕ್ಷ ಕಂಡು ಪ್ರಾಮಾಣಿಸಿ ನೋಡಿ ಆನಂತರ ನಮ್ಮ ನಿರ್ಧಾರವನ್ನು ಪ್ರಕಟಿಸಬೇಕು ಎನ್ನುವಂತಹ ಒಂದು ಮುತುವರ್ಜಿ ವಹಿಸುವುದರ ಸಲುವಾಗಿ ನಾ ಈ ನಿದರ್ಶನವನ್ನು ಹೇಳುತ್ತಿದ್ದೇನೆ. ನನ್ನ ಈ ಒಂದು ವಿಚಾರ, ಈ ಒಂದು ದೃಷ್ಟಾಂತ ತಮಗೆ ಸರಿ ಎನಿಸಿದರೆ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.